ಎಲ್ಲರಿಗೂ ನಮಸ್ಕಾರ. ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇವತ್ತು ನಾನೊಂದು ವಿಶಿಷ್ಟವಾದ ಒಂದು ಪುಸ್ತಕನ ಪರಿಚಯ ಮಾಡ್ತಾ ಇದ್ದೀನಿ. ಇದನ್ನು ಬರೆದವರು ಕನ್ನಡದ ಆಸ್ತಿ ಮತ್ತು ಸಣ್ಣ ಕಥೆಗಳ ಜನಕ ಅಂತ ಕರೆಯಲ್ಪಡೋ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೆದಿರುವಂಥ ಚಿಕವೀರ ರಾಜೇಂದ್ರ ಅಂತ ಈ ಪುಸ್ತಕನ ನಾನು ಇವತ್ತು ಪರಿಚಯ ಮಾಡ್ತಾ ಇದ್ದೀನಿ. ಇದೇ ಕೃತಿಗೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿನೂ ಸಿಕ್ಕಿರುವಂಥದ್ದು. ಮೊದಲನೇದಾಗಿ ಮೋಹಿತ್ ಕುಮಾರ್ ಅನ್ನೋರಿಗೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಈ ಒಂದು ಪುಸ್ತಕನ ನಾನು ಮೊದ ಮೊದಲೇ ಓದಬೇಕಂತ ಅನ್ಕೊಂಡಿದ್ದೆ, ಸ್ವಲ್ಪ ಓದಿದ್ದೆ ಕೂಡ. ತಬ್ಬಲಿಯು ನೀನಾದೆ ಮಗನೇ ಪುಸ್ತಕನ ಎಸ್ ಎಲ್ ಭೈರಪ್ಪನವ್ರು ಏನು ಬರೆದಿದ್ದಾರೆ ಅದನ್ನು ನಾನು ಪರಿಚಯ ಮಾಡಿದಾಗ ಆ ಒಂದು ಪುಸ್ತಕದ ಒಂದು ಕಮೆಂಟಲ್ಲಿ ಇವರು ಕಮೆಂಟ್ ಮಾಡಿದರು, ಈ ಪುಸ್ತಕನೂ ಪರಿಚಯ ಮಾಡಿಕೊಡಿ ಎಲ್ರಿಗೂ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಅಂತ. ಹಾಗಾಗಿ ಅವರ ಒಂದು ಕಮೆಂಟಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಮತ್ತು ಅದು ಕೂಡ ನನಗೆ ಪ್ರೇರೇಪಿಸ್ತು ಮಿಕ್ಕಿದ ಭಾಗನ ಓದಿ ಮುಗಿಸ್ಲಿಕ್ಕೆ. ಈ ಪುಸ್ತಕನೇನು ನೀವು ಓದಕ್ಕೆ ಶುರು ಮಾಡ್ತು ಅಂದರೆ ಅಪ್ ಟು ಎಂಡ್ವರೆಗೂ ನಿಮ್ಮ ಒಂದು ಇಮ್ಯಾಜಿನೇಷನ್ ಪವರ್ಗೆ ಒಂದು ಸವಾಲ್ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದು ಸನ್ನಿವೇಶಗಳು ಕೆಲವೊಂದು ಲ್ಯಾಂಗ್ವೇಜಸ್ನ ಯೂಸ್ ಮಾಡಿದ್ದಾರೆ, ಅದು ಕೊಡವ ಸಂಸ್ಕೃತಿನ ಹೇಳ್ತಾ ಹೋಗುತ್ತೆ. ಮತ್ತು ಹೈರಾಕಿ, ಅವಾಗಿಂದೇನು ಹೈರಾಕಿ ಏನಿತ್ತು, ಈಗ ಏನು ಹೈರಾಕಿ ಇದೆ, ಮಂತ್ರಿ, ಸಚಿವರು, ಮತ್ತು ಅಂದರೆ ಮುಖ್ಯಮಂತ್ರಿ ಅವರ ಮಂತ್ರಿಮಂಡಲ, ಅವೆಲ್ಲ ಏನು ನಾವೆಲ್ಲ ಈಗ ನೋಡ್ತಾ ಇರ್ತೀವಿ. ಅದೇ ರೀತಿ ಆಗಿನ ಕಾಲದಲ್ಲಿ ಏನೇನು ಹೈರಾಕಿ ಇತ್ತು, ಆ ರೀತಿ ನಾನು ಅರ್ಥ ಮಾಡ್ಕೊಂಡಿರೋದಂದ್ರೆ, ಅಂದರೆ ಈ ಬುಕ್ಕಲ್ಲಿ ಇರೋ ಪ್ರಕಾರ ಅಂದರೆ ರಾಜನ ಕೆಳಗೆ ಮಂತ್ರಿಗಳು, ಆಮೇಲೆ ನಾಡತಕ್ಕರು, ನಾಡ ಜಾಣರು, ಈ ಥರ ಎಲ್ಲ ಬರ್ತಾ ಹೋಗುತ್ತೆ. ಅದು ಕಂದಾಯ ಕೇಳಲಿಕ್ಕಿರ್ಬೋದು ಅಥವಾ ರಾಜಕಾರ್ಯಾರ್ಥವಾಗಿ ಬೇರೆ ಬೇರೆ ಕೆಲಸಗಳಿಗೂ ಆಗಿರ್ಬೋದು. ಈ ರೀತಿ ಒಂದು ಹೈರಾಕಿಗಳು ಬರ್ತಾ ಹೋಗುತ್ತೆ. ಚಿಕ್ಕವೀರ ಅವನ ಬಗ್ಗೆ ಹೇಳಬೇಕಂದ್ರೆ ಹಾಲೇರಿ ಮನೆತನಕ್ಕೆ ಸೇರಿದಂಥವನು. ಮತ್ತು ಸ್ವಭಾವ ಹೆಂಗೆ ಅಂದರೆ ಸ್ವಲ್ಪ ಶಾರ್ಟ್ ಟೆಂಪರ್, ಏನಾದರೂ ಅನ್ಸ್ತಂದ್ರೆ ರಪ್ ಅಂತ ಹೇಳ್ಬಿಡೋದು. ಎಲ್ಲ ರಾಜರು ಹಂಗಿದ್ರು ಅಂತ ಹೇಳೋಕ್ಕಾಗೋದಿಲ್ಲ, ಹಾಲೇರಿ ಮನೆತನ ಆಗಲಿ ಬೇರೆ ಯಾವುದೇ ಮನೆತನ ಆಗಲಿ. ಅದೇ ಆ ಒಂದು ಶಾರ್ಟ್ ಟೆಂಪರ್ನೆಸ್ಸೇ ಅವನ ಒಂದು ಅವನತಿಗೆ ಕಾರಣ ಆಯ್ತು ಅಂತ ಹೇಳ್ಬೋದು. ಮತ್ತು ಯಾವಾಗಲೂ ಹೆಂಡತಿ ಬಗ್ಗೆ ಭಾಳ ಸಿಡಿಮಿಡಿಗೊಳ್ತಾ ಇರ್ತಾನೆ. ಬಟ್ ಸಾಫ್ಟ್ ಕಾರ್ನರ್ ಯಾರ ಬಗ್ಗೆ ಅಂದರೆ ತನ್ನ ಒಬ್ಬಳೇ ಮಗಳು, ಅವಳ ಬಗ್ಗೆ, ಗೌರಮ್ಮ ಅಂತ ಆ ಒಂದು ಮಗಳ ಹೆಸರು. ದೇವಮ್ಮಾಜಿ ಆ ಒಂದು ಚಿಕ್ಕವೀರನ ತಂಗಿ, ಕಸಿನ್ ಆಗಬೇಕು. ಆ ಕಸಿನನ್ನ ಸೆರೆ ಇಟ್ಟಿರ್ತಾನೆ. ಅಲ್ಲಿಂದ ಈ ಪುಸ್ತಕದ ಕತೆ ಶುರುವಾಗುತ್ತೆ. ಆ ಸೆರೆಯಲ್ಲಿ ಇಟ್ಟಾಗ ಏನಾಗುತ್ತೆ ಅಂದರೆ ಆ ಚ ಅವ್ರನ್ನ ಬಿಡಿಸ್ಲಿಕ್ಕೆ ಅಂತ ಅವ್ರ ಮಗಳು ಮತ್ತು ಹೆಂಡತಿ ಶ್ರಮ ಪಡ್ತಾನೆ ಇರ್ತಾರೆ. ಆ ದೇವಮ್ಮಾಜಿ ಗಂಡ ಯಾರಂದ್ರೆ ಚೆನ್ನಬಸವಯ್ಯ ಅಂತ. ಅವ್ರು ಇಬ್ರದ್ದು ಅರಮನೆ ಅಪ್ಪಂಕೊಳ ಅಂತ ಇರುತ್ತೆ, ಅಲ್ಲಿರುತ್ತೆ. ನಾ ಮೊದಲೇ ಹೇಳಿದೆ ಕೊಡವ ಸಂಸ್ಕೃತಿ ಅಂತ ಏನು ಹೇಳಿದ್ನಲ್ಲ, ಆ ಊರುಗಳು ಹೆಸರುಗಳು ಮತ್ತೆ ಕುಡಿಯಾಂಡಮೋಳ್ ಬೆಟ್ಟ ಅಂತ ಒಂದಿದೆ. ಸೊ ಈ ಥರ ಈ ಒಂದು Kodagu ಎಂಪೈರ್ ಯಾವ ರೀತಿ ಸುತ್ತುವರೆದಿದೆ ಎಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಆ ಒಂದು ದೇವಮಾಜಿ ಅಂತ ಏನು ಹೇಳಿದ್ನಲ್ಲ, ಸೊ ಅವ್ರು ಎಲ್ಲಿ ರಾಣಿ ಆಗ್ಬಿಡ್ತಾಳೋ ಅನ್ನೋ ಒಂದು ರೀಸನಿಗೂ ಕೂಡ ಸೆರೆ ಇಟ್ಟಿರ್ತಾನೆ. ಕೊನೆಗೆ ಬಿಡಿಸ್ಕೊಂಡು ಹೋಗ್ಲೇ ಹೋಗೋದ್ರಲ್ಲಿ ಅವರ ಗಂಡ ಏನಿರ್ತಾರೆ ಚೆನ್ನಬಸವಯ್ಯ ಅಂತ, ಅವ್ರು ಯಶಸ್ವಿ ಆಗ್ತಾರೆ. ಬಟ್ ಅಷ್ಟು ಸುಲಭಕ್ಕೆ ಬಿಡಲ್ಲ. ಈ ಚಿಕ್ಕವೀರನ ಹತ್ರ ಮೂರು ಜನ ಮಂತ್ರಿಗಳು ಕೆಲಸ ಮಾಡ್ತಾ ಇರ್ತಾರೆ. ಮೊದಲನೇವರು ಲಕ್ಷ್ಮೀನಾರಾಯಣಯ್ಯ ಅಂತ, ಅವರು ವಯಸ್ಸಾದವರು ಮತ್ತೆ ತುಂಬಾ ಒಂದು ಬುದ್ಧಿಶಾಲಿಗಳಾಗಿರ್ತಾರೆ. ಮತ್ತೆ ಬೋಪಣ್ಣ ಅಂತ, ಇವರು ಒಂದು ಸ್ವಲ್ಪ ಶಾರ್ಟ್ ಟೆಂಪರ್. ಮತ್ತೆ ಪೊನ್ನಪ್ಪ ಅಂತ. ಪೊನ್ನಪ್ಪ ಅವ್ರು ಹೆಂಗೆ ಅಂದ್ರೆ ತನಗೆ ಎಲ್ಲಿ ಬೆಲೆ ಇಲ್ಲ ಅಂದ್ರೆ ಎಲ್ಲಿ ಬೇ ತನಗೆಲ್ಲಾರು ಬೇಜಾರಾದ್ರೆ ತಕ್ಷಣ ಹೊರಟು ಬರೋಂಥ ಸ್ವಭಾವ ಆ ಜಾಗದಿಂದ. ಸೊ ಹಾಗಾಗಿ ಅವ್ರು ರಿಸೈನ್ ಮಾಡಿಬಿಡ್ತಾರೆ. ಆ ಒಂದು ಜಾಗಕ್ಕೆ ಇವನು ಕುಂಟ ಬಸವ ಅಂತ, ಸೊ ಅವನ ಹೆಸರು ಬಸವ ಅಂತ, ಅವನಿಗೆ ಕಾಲು ಕುಂಟ್ತಾ ಇರೋದ್ರಿಂದ ಎಲ್ಲರೂ ಕುಂಟ ಬಸವ ಅಂತ ಕರಿತಿರ್ತಾರೆ. ಆ್ಯಕ್ಚುಲಿ ನೋಡಿದ್ರೆ ಅವನು ಅಣ್ಣ ಆಗಬೇಕು ಇವನಿಗೆ, ಯಾರಿಗೆ, ಚಿಕ್ಕವೀರಂಗೆ. ಅದು ಹೆಂಗೆ ಏನು ಅಂತ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಅವನಿಗೆ ಮಂತ್ರಿಯಾಗಿ ನೇಮಿಸ್ಕೊಂತಾನೆ. ಒಂದು ಲೆಕ್ಕದಲ್ಲಿ ಬಸವ ಅನ್ನೋನೇ ಪದೇ ಪದೇ ಇವನಿಗೆ ಮಿಸ್ಗೈಡ್ ಮಾಡೋದ್ರಲ್ಲಿ ಯಶಸ್ವಿಯಾಗಿ, ಅಂದರೆ ಇವನಿಗೆ ಚಿಕ್ಕವೀರಂಗೆ ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಅಷ್ಟು ಒಲವಿರಲ್ಲ. ಅಂದರೆ ಎಲ್ಲ ಅಡ್ಮಿನಿಸ್ಟ್ರೇಷನ್ ಪಾರ್ಟ್ ಇವನೇ ನೋಡ್ಕೊಂತಿರ್ತಾನೆ ಆಲ್ಮೋಸ್ಟು, ಯಾರೋ ಬಸವ ಅನ್ನೋನು. ಮತ್ತೆ ರಾಣಿಗೂ ಅವಾಗವಾಗ ತಿಳಿಸ್ತಾ ಇರ್ತಾನೆ ಈ ವಿಚಾರಗಳನ್ನ, ಅಂದರೆ ರಾಜ ಒಂದು ರಾಜ ಕಾರ್ಯಗಳನ್ನ ಏನಿರ್ತವೆ ಅದನ್ನ ತಿಳಿಸ್ತಾ ಇರ್ತಾನೆ ರಾಣಿಗೆ. ಆದರೆ ಇಂಡಿವಿಜುವಲ್ ಡಿಸಿಷನ್ ತೊಗೊಳೋದು ಇವನಿಗೆ ಚಿಕ್ಕವೀರಂಗೆ ಹೇಳ್ಬಿಟ್ಟೆ ತೊಗೊತಾ ಇರ್ತಾನೆ. ಬಟ್ ಅಷ್ಟು ಒಳ್ಳೆಯವನಾಗಿರೋದಿಲ್ಲ. ಒಂದು ರಾಜ ಬೇರೆ ಬೇರೆ ದುಶ್ಚಟಗಳನ್ನ ಕಲೀಲಿಕ್ಕೆ ಇವನು ಕೂಡ ನೆರವಾಗ್ತಾ ಇರ್ತಾನೆ. ಮೈಸೂರು ರಾಜ್ಯದಿಂದ ನಾಲ್ಕು ಸಲ ಪತ್ರಗಳು ಬಂದಿರುತ್ತೆ ನಿಮಗೆ. ಒಂದು ವಿಚಾರವಾಗಿ ರಿಮೈಂಡ್ ಮಾಡ ಮಾಡಿ ಮಾಡಿ ಒಂದು ನಾಲ್ಕೈದು ಸಲ ಪತ್ರ ಬರೆದಿರ್ತಾರೆ. ಬ್ರಿಟಿಷ್ ಆಡಳಿತ ಇರುತ್ತೆ ಅಲ್ಲೂ ಕೂಡ ಆಗಿನ ಕಾಲದಲ್ಲಿ. ಯಾವುದ್ರ ಬಗ್ಗೆ ಪತ್ರ ಬರೆದಿರ್ತಾರೆ ಅಂದರೆ, ಒಂದು ಯಾವುದೋ ಒಂದು ಹೆಣ್ಮಗುನ ಹೆಣ್ಮಗಳನ್ನ ಹೊತ್ಕೊಂಡು ಹೋಗಿದ್ದಾರೆ ನಿಮ್ಮ ರಾಜ್ಯದಿಂದ, ಅದ್ರ ಬಗ್ಗೆ ನಮಗೆ ದೂರುಗಳು ಬಂದಿದ್ದಾವೆ, ಇದ್ರ ಬಗ್ಗೆ ನೋಡಿ ಅಂತ ಪತ್ರಗಳನ್ನ ಬರೆದ ಬರೆದ್ರು ಕೂಡ ಅವನೇನು ಕೇರೆ ಮಾಡ್ತಿರಲ್ಲ. ಯಾಕಂದ್ರೆ ಆ ಹೆಣ್ಮಗಳನ್ನ ಎತ್ಕೊಂಡ್ಬಂದಿರೋದು ಇವ್ರ ಅರಮನೇಲಿ. ಅವು ಯಾರು ಯಾವ ಊರು ಆ ಹೆಣ್ಮಗಳು ಅಂದರೆ ಪಾಣೆ ಸೂರ್ಯನಾರಾಯಣ ಅಂತ. ಅವನು ಲಕ್ಷ್ಮೀನಾರಾಯಣ ಮಯ ಮನೆ ಮನೆಗೆ ಹೋದಾಗ ಅವರ ಬಸಮ್ಮಾಜಿ ಅಂತ, ಸಾರಿ ಸಾವಿತ್ರಮ್ಮ ಅಂತ ಅವರ ಹೆಸರು, ಯಾರು ಲಕ್ಷ್ಮೀನಾರಾಯಣ ಅವರ ತಾಯಿಯವರ ಹೆಸರು. ಅವರು ಏನು ತೊಂದರೆ ತಗೋಬೇಡ, ನಾನು ಬಿಡಿಸ್ಕೊಂಬರ್ತೀನಿ ಅಂತ ಹೋಗ್ತಾರೆ. ಫಸ್ಟ್ ಅಲ್ಲಿ ಇದಾರ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳಕ್ಕೆ ಬಳಗಾರನ ವೇಷ ತೊಟ್ಕೊಂಡು ಹೋಗ್ತಾರೆ. ಯಾರು ಪಾಣೆ ಸೂರ್ಯ ಸೂರ್ಯನಾರಾಯಣ ಅವರು ಅಲ್ಲಿದ್ದಾರೆ ಅಂತ ಕನ್ಫರ್ಮ್ ಆದಮೇಲೆ ಇನ್ನು ಹೋಗಿ ಬಿಡಿಸ್ಕೊಂಬರೋದು ಯಾರು ಅಂತ ಇವರೆಲ್ಲ ಮಾತಾಡ್ಕೊಂಡಾಗ ಇವರು ಸಾವಿತ್ರಮ್ಮ ಅಂತ, ಅವರು ಲಕ್ಷ್ಮೀನಾರಾಯಣಯ್ಯ ಅವರ ತಾಯಿಯವರು ಅಂತ ಹೇಳಿದ್ನಲ್ಲ, ಅವ್ರು ನಾನು ಹೋಗಿ ಮಾತಾಡ್ತೀನಿ ರಾಜನ ಹತ್ರ ಹತ್ರ ಹೋಗ್ತಾರೆ. ಅವಾಗ ಒಂದು ಕಾಮಿಡಿ ಇನ್ಸಿಡೆಂಟ್ಗಳು ಆಗ್ತವೆ. ಫಸ್ಟ್ ಹೋಗಿ ಅಪ್ರೋಚ್ ಮಾಡಿದಾಗ, ಏ ಈ ಮುದುಕಿಗೆ ಹೋಗೋನಪ್ಪ ಅಂತ ನಾನು ಮೊದಲೇ ಹೇಳಿದಾಗ ಯಾರ ಹತ್ರ ಹೆಂಗೆ ಮಾತಾಡ್ಬೇಕಂತ ನಿಮಗೆ ಗೊತ್ತಿರಲ್ಲ. ಈ ಮುದುಕಿ ವಿಚಾರಕ್ಕೆಲ್ಲ ಏನಕ್ಕೆ ಇಂಟರ್ಫಿಯರ್ ಆಗ್ತಾರೆ ಅಂತ ಬಸವಂಗೆ ಹೇಳ್ತಾರೆ. ನಿಮ್ಮ ಮುದುಕಿನಾರು ನೀ ಏನಾದರೂ ನೀ, ಯಾಕಂದ್ರೆ ನಾನು ನಿಮ್ಮ ಸಣ್ಣ ನೀವೇನು ಚಿಕ್ಕ ಮಗು ಇದ್ದಾಗಿಂದನೂ ನಾನು ನಿಮ್ಮನ್ನು ನೋಡಿದ್ದೀನಿ, ಎತ್ತಾಡ್ಸಿದ್ದೀನಿ, ಈ ಮುದುಕಿ ಮಾತನ್ನೇ ನೀವು ಡಿನೈ ಮಾಡಬೇಡಿ, ದಯವಿಟ್ಟು ಕಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾರೆ ಅವರು ಸಾವಿತ್ರಮ್ಮನವರು. ಸರಿ ಆಯ್ತು, ಅದೇನು ನೋಡಪ್ಪ ಅಂತ ಬಸವಂಗೆ ಹೇಳ್ತಾರೆ. ಕೊಟ್ಟು ಬಿಟ್ಟು ಕಳ್ಸಪ್ಪ ಅಂತ ಹೇಳ್ತಾರೆ. ತೊಲಗಾಚೆ ಅಂತ ಹೇಳಿದ್ರು ನನಗೆ ಬೇಜಾರಿಲ್ಲ, ಒಟ್ಟು ಆ ಹೆಣ್ಮಗಳ ಜೊತೆನೇ ನನ್ನನ್ನು ಕಳಿಸ್ಕೊಡಿ, ಯಾಕಂದರೆ ಒಂದ್ಸಲ ನಾನು ನಿಮ್ಮನ್ನು ಎತ್ತಾಡ್ಸಬೇಕಾದ್ರೆ ನಡೆದಿದ್ದ ಘಟನೆ ಏನಂದರೆ ನೀವು ನನ್ನ ಕಿವಿಲೇ ಒಂದ್ಸಲ ಹುಚ್ಚ ಒಯ್ದ್ಬಿಟ್ಟಿದ್ರಿ ಅಂತ ಹೇಳ್ತಾರೆ. ಮತ್ತೆ ಈ ಮುದುಕಿ ಇದ್ರೆ ಏನೇನಾದರೂ ಹೇಳ್ತಾರೆ ಅಂತ ಆಯಿತು ನಡಿ ಅಂತ ಹೇಳಿ ಕಳಿಸ್ತಾನೆ. ಆಮೇಲೆ ಹೋಗಬೇಕಾದ್ರೆ ಒಂದು ನಿಮಿಷ ನಿಲ್ಲು, ನಾನು ಹುಚ್ಚೆ ಮಾಡಿದೆ ಅಂತ ಹೇಳಿದ್ನ ಹೇಳಿದೆಲ್ಲ, ಯಾವ ಕಡೆ ಎಡಗಡೆ ಕಿವಿಲ್ಲ ಬಲಗಡೆ ಕಿವಿಲ್ಲ ಅಂತ ಕೇಳ್ತಾರೆ. ಬಲಗಡೆ ಕಿವಿಲಿ ಅಂತ ಸಾವಿತ್ರಮ್ಮನವ್ರು ಹೇಳಿದಾಗ ಅದಕ್ಕೆ ನೀವು ಇಷ್ಟು ವರ್ಷ ಬದುಕಿರೋದು ಅಂತ ಹೇಳ್ತಾರೆ. ಇದು ಇವನ ಹಾಸ್ಯ ಈ ಒಂದು ಬುಕ್ಕಲ್ಲಿ. ನೆಕ್ಸ್ಟ್ ಒಂದಿನ ಏನಾಗುತ್ತೆ, ಬೋಪಣ್ಣ ಲಕ್ಷ್ಮೀನಾರಾಯಣಯ್ಯ ಮತ್ತೆ ಮಹಾರಾಣಿ ಇರ್ತಾರಲ್ಲ, ಅವ್ರು ಮಾತಾಡಬೇಕಾದ್ರೆ ಅದನ್ನ ಕುಂಟು ಬಸವ, ಅದನ್ನ ಇವನ್ ಮಂತ್ರಿ, ಆಪ್ತ ಮಂತ್ರಿ ಕದ್ದು ಕೇಳಿಸ್ಕೊಂತಾ ಇರ್ತಾನೆ. ಅವರಿಗೂ ಸಿಟ್ಟು ಬರುತ್ತೆ. ಇವನು ಏಕಾಏಕಿ ಬಂದು, ಇವನು ಅಲ್ಲಿ ಹತ್ರನೇ ಬರ್ತಾ ಇರ್ತಾನೆ, ಬಂದು ತುಂಬ ರೇಗಾಡ್ಬಿಡ್ತಾನೆ. ಈಗಿನ ಇದ್ರಲ್ಲಿ ಬಿ ಪಿ ಶೂಟ್ ಆಗೋದಂತ ಅಂತೀವಲ್ಲ, ಆಗಿನ ಕಾಲದಲ್ಲಿ ಅದೇ ಆಗುತ್ತೆ ಅವನಿಗೆ. ಒಂಥರ ಅನ್ಕಾನ್ಷಿಯಸ್ ಆಗ್ಬಿಡ್ತಾನೆ. ಅವನಿಗೆ ಭಾಳ ಟ್ರೀಟ್ಮೆಂಟ್ ಕೊಡೋಕ್ಕೆ ಅಂತ ಹಲವಾರು ರಾಜವೈದ್ಯರೆಲ್ಲ ಬರ್ತಾರಲ್ಲ, ಅಲ್ಲಿ ಅವರೆಲ್ಲ ಬಂದಾಗ ಕೂಡ ಏನು ವಾಸಿ ಆಗಲ್ಲ. ಆ ಒಂದು ಭಾಗದಲ್ಲಿ ಆವಾಗಿನ ಕಾಲದಲ್ಲಿ ಭಾಳ ಫೇಮಸ್ ಆಗಿದ್ದು ಒಬ್ಬರು ಡಾಕ್ಟ್ರು ಥರ ಟ್ರೀಟ್ ಮಾಡ್ತಿದ್ದಾರೆ ಅಂದರೆ ಮೇಗ್ಲಿಂಗ್ ಅಂತ, ಬ್ರಿಟಿಷ್ ಆಡಳಿತದಲ್ಲಿ ಇದ್ದಿದ್ದವರು, ಈ Kodagu ಪ್ರಾಂತ್ಯದಲ್ಲೇ ಇರ್ತಾರೆ. ಒಂದ್ಸಲ ಬಂದಾಗ ಅವ್ರ ಬಗ್ಗೆ ಇವ್ನು ಮಡಿಕೇರಿಯಲ್ಲೆಲ್ಲ ಭಾಳ ಕೇಳಿರ್ತಾರೆ ಎಲ್ಲರೂ, ಅವ್ರನ್ನೇ ಕರೆಸ್ತಾರೆ. ಆ ಒಂದು ಪಾದ್ರಿದೇನು ಒಂದು ಬ್ಯಾಡ್ ಹ್ಯಾಬಿಟ್ ಅಂದರೆ ತನ್ನ ಪಾಡಿಗೆ ತಾನು ಟ್ರೀಟ್ಮೆಂಟ್ ಮಾಡಿ ಹೋಗಲ್ಲ. ಈ ನಿಮಗೆ ಟ್ರೀಟ್ಮೆಂಟ್ ಗುಣ ಆಗೋ ಕಾರಣನೇ ನಮ್ಮ ಯೇಸು ಪ್ರಭುಗಳು, ನಿಮ್ಮ ದೇವರುಗಳಲ್ಲ, ಹಾಗಾಗಿ ನೀವು ಕ್ರಿಶ್ಚಿಯನ್ ಇದಕ್ಕೆ ಮತಾಂತರ ಆಗಬೇಡಿ ಅಂತ ಹೇಳೋದು. ಆ ಒಂದು ಕ್ರಿಶ್ಚಿಯನ್ ಇದನ್ನ ಪ್ರಚಾರ, ಧರ್ಮನ ಪ್ರಚಾರಕ್ಕಾಗಿರ್ತಾನೆ ಯಾರು ಪಾದ್ರಿ. ಈ ಎಲ್ಲರಿಗೂ ಹೇಳ್ದಂಗೆ ಈ ರಾಜಂಗೂ ಟ್ರೀಟ್ಮೆಂಟ್ ಕೊಡ್ತಾ ಒಂದ್ಸಲ ಹೇಳ್ತಾನೆ, ನೀವು ಮೊದಲೇ ಶಾರ್ಟ್ ಟೆಂಪರ್, ಒಂದ್ಸಲ ಹಿಂಗೆ ನಮ್ಮ ಧರ್ಮಕ್ಕೆ ಮತಾಂತರ ಆಗಿ ಅಂತ ಏನೇನೋ ಹೇಳ್ತಿರ್ತಾನೆ. ಎಲ್ಲ ಸುಮ್ಮನೆ ಕೇಳಿಸ್ಕೊಂತಾನೆ ರಾಜ. ಇವನಿಗೇನು ಅದನ್ನ ಇಂಟ್ರೆಸ್ಟ್ ಇರಲ್ಲ ಮತಾಂತರ ಆಗಕ್ಕೆ, ಸುಮ್ಮನೆ ಕೇಳ್ತಾನೆ, ನಾನು ನಿಮ್ಮ ಧರ್ಮಕ್ಕೆ ಬಂದರೆ ಏನು ಕೊಡ್ತೀರಿ ನನಗೆ ಅಂತ. ಅವಾಗ ಈ ಪಾದ್ರಿ, ನಿಮ್ಮ ಆತ್ಮ ಏನಿದೆ ಇವಾಗ ಸೈತಾನ್ ಹಿಡ್ಕೊಂಡಿದೆ, ಆ ಸೈತಾನಿಂದ ನಾನು ನಿಮ್ಮ ಆತ್ಮನ ಬಿಡಿಸ್ಕೊಂಡ್ಬರ್ತೀನಿ ಅಂತ ಹೇಳ್ತಾನೆ. ಇವನು ಮೊದಲೇ ಫುಲ್ ರೈಸ್ ಆಗ್ತಾನೆ, ಶಾರ್ಟ್ ಟೆಂಪರ್ ಅಂತ ಹೇಳಿದ್ನಲ್ಲ, ನಿನ್ನ ಅಪ್ಪನ ಆತ್ಮ ಸೈತಾನ್ ಹಿಡ್ಕೊಂಡಿರ್ಬೇಕು ಮೊದಲು, ಅವನನ್ನು ಬಿಡಿಸ್ಕೊಂಬ, ಮುಂಡೆ ಹುಡ್ತಾನೆ ಅಂತ ಬೈತ್ ಕಳಿಸ್ತಾನೆ. ಆದ್ರೂ ಪಾಪ ಶ ಸಮಾಧಾನವಾಗಿ ಮೇಘಲಿಂಗ್ ಅನ್ನೋನು ಟ್ರೀಟ್ಮೆಂಟ್ ಕೊಟ್ಟು ಹೋಗ್ತಾನೆ. ಒಂದಿನ ನಾಲ್ಕೈದು ಪತ್ರಗಳು ಬಂದಾದ್ಮೇಲೆ ಬ್ರಿಟಿಷ್ ಅಧಿಕಾರಿಗಳು ಇವನ ಹತ್ರ ಗೆಸ್ಟ್ಗಳಾಗಿ ಬರ್ತೀವಿ ಬರ್ತಾರೆ. ಹಿಂಗೆ ಬರ್ತೀವಿ ಅಂತ ಮುಂಚೆನೇ ಪತ್ರದಲ್ಲಿ ತಿಳಿಸಿರ್ತಾರೆ, ಇಂಥ ದಿನ ಬರ್ರಿ ಅಂತ ಹೇಳಿರ್ತಾನೆ. ಇವನು ಮರು ಉತ್ತರ ಹೇಳಿರ್ತಾನೆ. ಬಟ್ ಬ್ರಿಟಿಷರು ಬಂದಿದ್ದು ಬೇರೆ ಬೇರೆ ಇಂಟೆನ್ಷನ್ಗೆ, ಯಾಕಂದ್ರೆ ಇವನ ಮೇಲೆ ಹಲವಾರು ಕಂಪ್ಲೇಂಟ್ಗಳು ಹೋಗಿರ್ತವೆ. ಅದನ್ನು ಪರಾಮರ್ಶೆ ಮಾಡ್ದಂಗಾಯ್ತು, ಮತ್ತೆ ನಾವು ಗೆಸ್ಟ್ಗಳಾಗಿ ಹೋಗಿ ಅವನೊಂದು ಸ್ನೇಹನೂ ಸಂಪಾದನೆ ಮಾಡ್ದಂಗಾಯ್ತು ಅಂತ ಅವನು ಬೇರೆ ಇಂಟೆನ್ಷನ್ ಇಟ್ಕೊಂಡು ಬರ್ತಾರೆ. ಅಲ್ಲಿ ಒಂದು ಡ್ರಾಮಾ ನಡೆಯುತ್ತೆ. ಆ ಡ್ರಾಮಾ ಮಾಡಿದ್ರೆ ಯಾರಪ್ಪ ಅಂದ್ರೆ ಈ ಸೂ ಸೂರಪ್ಪ ಸೂರ್ಯನಾರಾಯಣ ಅಂತ ಅಲ್ಲಿ ಅವರ ಮನೆಯವ್ರನ್ನ ಎತ್ಕೊಂಡ್ಬಂದಿದ್ರಲ್ಲ ಇವರೆಲ್ಲ, ಅವನು ಮತ್ತೆ ಈ ಚನ್ನಬಸವಯ್ಯ ಅವರೆಲ್ಲ ಸೇರಿ ಒಂದು ಡ್ರಾಮಾ ಮಾಡ್ತಾರೆ. ಆ ಡ್ರಾಮಾದಲ್ಲಿ ಇವನು ದುಷ್ಟ, ಈ ರಾಜ ಆ ಥರ ಎಲ್ಲ ಅವರು ಹಾಲೇರಿ ವಂಶ ಹೆಂಗೆ ಹುಟ್ಟಿತು ಅದೆಲ್ಲ ಹೇಳಿ ಕೊನೆಗೆ ಇವನು ರಾಜ ಅಲ್ಲ, ಇವನ್ ತನಕ ಬಂದು ಎಲ್ಲ ಇವನಿಗೆ ಬೈದಿಟ್ಟು ಒಂದೇ ಸಲ ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ ಡ್ರಾಮಾ ಆಡಿದವರೆಲ್ಲ. ಇವನಿಗೆ ಫುಲ್ ಸಿಟ್ಟು ಬರುತ್ತೆ. ಕೊನೆಗೆ ಒಂಥರ ಮುಜುಗರ ಆಗುತ್ತೆ ಅವರು ಬ್ರಿಟಿಷವ್ರ ಮುಂದೆ, ಇವ್ರನ್ನೆಲ್ಲ ಆಮೇಲೆ ವಿಚಾರಿಸ್ಕೊಂತೀನಿ ಅಂತ ಹೇಳಿ ಅದೇ ಒಂದು ಡ್ರಾಮಾನೇ ಇವನೊಂದು ಅವನತಿಗೆ ಕಾರಣ ಆಗೋದು, ಅಂದ್ರೆ ಆ ಒಂದು ಸಿಟ್ಟಿಂದ. ಕೊನೆಗೆ ಈ ಚನ್ನಬಸವಯ್ಯ ಅಂತ ಏನಿರ್ತಾನೆ ಅಂದ್ರೆ ಇವನ ಭಾಮೈದ, ಇವರ ಕಸಿನ್ ಸಿಸ್ಟರ್ ಏನು ಹೇಳಿದ್ನಲ್ಲ ದೇವಮಾಜಿ ಅಂತ, ಹೆಂಗಿದ್ರು ನನ್ನನ್ನು ಹುಡ್ಕೊಂಬರ್ತಾನೆ ಅಂತ ಏನಾಗುತ್ತೆ, ಅವರು ಊರು ಬಿಟ್ಟು ಹೋಗ್ತಾ ಇರ್ತಾರೆ ಸಂಪಾಜೆ ಅಂತ. ಅಲ್ಲಿ ಹೋಗಬೇಕಾದ್ರೆ ಏನಾಗುತ್ತೆ, ಒಂದು ಹಳ್ಳ ದಾಟಬೇಕಾದ್ರೆ ಅವ್ರ ಕೈಯಿಂದ ಮಗು ಬಿದ್ದುಬಿಡುತ್ತೆ. ಅದನ್ನ ನೋಡ್ಕೊಳೋದಿಲ್ಲ, ಅಂದ್ರೆ ಆಗಿನ ಕಾಲದಲ್ಲಿ ಕುದುರೆ ಮೇಲೆಲ್ಲ ಹೋಗ್ತಾ ಇರಬೇಕಾದ್ರೆ ಮಗು ರಾತ್ರಿ ಹೊತ್ತು ಊರು ಬಿಡ್ತಾ ಇರ್ತಾರೆ. ಇವನಿಗೆ ಈ ಥರ ಹಲವಾರು ಸನ್ನಿವೇಶಗಳು ನಡೆದ್ಮೇಲೆ ಇವನ ಕೈಗೆ ಅದು ಸಿಗಬಾರ್ದಿತ್ತು, ಮಗು ಸಿಕ್ಬಿಡುತ್ತೆ. ಆ ಒಂದು ಎಷ್ಟು ಕ್ರೂರಿ ಅನ್ನೋದು ಈ ಒಂದು ಇನ್ಸಿಡೆಂಟ್ ಇಂದ ಗೊತ್ತಾಗುತ್ತೆ. ಹಲವಾರು ಪತ್ರಗಳು ಬ್ರಿಟಿಷ್ನವರಿಂದ ಬರ್ತವೆ, ಆ ಮಗುನ ಬಿಟ್ಟು ಕಳಿಸಿ ಅಂತ. ಯಾಕಂದ್ರೆ ಅವನೇನು ಚನ್ನಬಸವಯ್ಯ ಬ್ರಿಟಿಷ್ ಅವ್ರ ಹತ್ರ ಆಶ್ರಯ ಬೇಡ ಹೋಗ್ತಾನೆ. ಇಲ್ಲ ನಾನು ಮಗುನ ಯಾವ ಕಾರಣಕ್ಕೂ ಬಿಟ್ಟು ಬಿಡಲ್ಲ, ಅವ್ರನ್ನೇ ಇಲ್ಲಿ ಕಳಿಸಿ ಅಂತ ಇವನು ಮರು ಉತ್ತರ ಬರೀತಾನೆ. ಭಾಳ ಆರೋಗೆಂಟಲ್ಲಿ ಬರೀತಾನೆ. ಸರಿ, ಅವ್ರು ಕಳ್ಸಕ್ಕೇನಿಲ್ಲ, ನಿಮ್ಮ ನಿಮ್ಮ ನೀವೆಲ್ಲ ಸಂಬಂಧಿಕರಲ್ವಾ, ಸೊ ನಾವು ಇಂಟರ್ವೆನ್ಷನ್ ಆಗಬಾರ್ದಿತ್ತು, ಬಟ್ ಇವರು ನಮ್ಮ ಆಶ್ರಯ ಬೇಡ ಬಂದಿರಲ್ಲ, ಇದನ್ನ ನಾವು ಇವ್ರನ್ನು ನಾವು ಬಿಟ್ಕೊಡಂಗಿಲ್ಲ, ಹಾಗಾಗಿ ನೀವೇ ಮಗುನ ಕಳಿಸಿ ಅಂದ್ರೆ ಅವನೇನು ಕೇಳಲ್ಲ. ಎಲ್ಲರೂ ಬಂದು ಮಗುನ ಬಿಟ್ಟು ಕಳಿಸಿ ಅಂತ ಇವ್ನಿಗೆ ರಿಕ್ವೆಸ್ಟ್ ಮಾಡಬೇಕಾದ್ರೆ ಒಂದಿನ ಸಿಟ್ಟು ಬಂದು ರಾತ್ರಿ ಹೋಗಿ ಮಗುನ ಸಾಯಿಸೇ ಬಿಡ್ತಾನೆ. ಅವಾಗಲೇ ಗೊತ್ತಾಗಿದೆ ಎಷ್ಟು ಕ್ರೂರಿ ಅಂತ. ಮತ್ತು ಓದಬೇಕಾದ್ರೆ ಅವನ ಮೇಲೆ ತುಂಬ ಸಿಟ್ಟು ಬರೋದು ಸಹಜ. ಸೊ ಒಂದ್ಸಲ ಇದ್ರ ಈ ಒಂದು ಮಧ್ಯ ಕಾಡಿಗೆ ಹೋಗಿ ಇನ್ನೇನು ಇವನ ಕೈಗೆ ಮಗು ಸಿಗುತ್ತಲ್ಲ, ಸೊ ಅಲ್ಲಿ ಚೋಮ ಅನ್ನೋ ಒಬ್ಬ ಇವನ ಆಳು, ಚನ್ನಬಸವಯ್ಯನ ಆಳು, ಆ್ಯಕ್ಚುಲಿ ಅವನು ಮಗು ಸಿಗ್ತಾ ಇಲ್ಲ ಅಂತ, ಮಗು ನಮ್ಮ ಹತ್ರ ಇಲ್ಲ ಮಿಸ್ ಆಗಿದೆ ಅಂತ ಗೊತ್ತಾದ ಕೂಡಲೇ ಪಾಪ ಆಳೆ ಹೋಗಿ <clears throat> ಮಗುನ ಕರ್ಕೊಂಬರ್ತೀನಿ ಅಂತ ಹೋಗಿ ಇವನ ಕೈಗೆ ಸಿಕ್ಕೊಂಡು ಸತ್ತೋಗಿರ್ತಾನೆ. ಯಾವ ರೀತಿ ಸಾಯ್ತಾನೆ, ಅವನ ಕ್ರೂರ ಕ್ರೂರತ್ವ ಎಷ್ಟಿರುತ್ತೆ ಅನ್ನೋದು ಕೂಡ ಈ ಒಂದು ಬುಕ್ಕಲ್ಲಿ ಮಾಸ್ತಿ ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಆಮೇಲೆ ಮಗುನ ಸಾಯಿಸಿದ ಮೇಲೆ ಈ ಜನ್ಮ ಇವನಿಗೆ ಚಿಕ್ಕವೀರ ರಾಜೇಂದ್ರಂಗೆ ಒಂದು ಮನೋರೋಗ ಆವರಿಸುತ್ತೆ. ಈ ಕುಂಟ ಬಸವನ್ ಕರೆದು, ಅಲ್ಲಿ ಮಗು ಇದೆಯಲ್ಲೋ ಅದನ್ನ ಯಾಕೆ ಇಲ್ಲಿ ಮಲಗಿಸಿದ್ಯಾ, ಬಿಸಾಕೋಬಿಟ್ಟು ಇಲ್ಲಿ ಯಾಕಿಟ್ಟಿದ್ಯಾ ಅಂತ ಸುಮ್ ಸುಮ್ಮನೆ ಒಂದು ಹ್ಯಾಲೋಜಿನೇಷನ್ಸ್ ಅಂತ ಕರಿತೀವಿ, ಆ ಥರ ಮಾತಾಡ್ಕೊಂತ ಇರ್ತಾನೆ. ಇವನು ಇಲ್ಲಿದ್ರೆ ವಾಸಿ ಆಗಲ್ಲ ಅಂತ ಭಗವತಿ ಅಂತ ಊರಲ್ಲಿ ಬಹಳ ಫೇಮಸ್ ಆಗಿರ್ತಾಳೆ. ಈ ರೀತಿ ಔಷಧಿ ಕೊಡೋದ್ರೆಲ್ಲ ಕೇರಳದಿಂದ ಬಂದಿರ್ತಾಳೆ ಅಂತ ಫೇಮಸ್ ಆಗಿರ್ತಾಳೆ ಅವಳು. ಸೊ ಸೊಪ್ಪುಗಳು ಅದೆಲ್ಲ ಅರ್ದು ಈ ಶುಶ್ರೂಷೆ ಮಾಡ್ತಿರ್ತಾಳೆ ಅಂತ ಫೇಮಸ್ ಆಗಿರ್ತಾಳೆ. ಒಂದು ಇದ್ರಲ್ಲಿ ಗೊತ್ತಾಗುತ್ತೆ ಭಗವತಿ ಯಾರಂದ್ರೆ ಈ ಒಂದು ತಾಯಿ, ಕುಂಟ ಬಸವನ್ ತಾಯಿ ಅಂತ ಅವಳಿಗೆ ಗೊತ್ತಿರುತ್ತೆ, ಇವನಿಗೆ ಗೊತ್ತಿರಲ್ಲ ಬಸವಂಗೆ. ಯಾಕಂದ್ರೆ ಲಿಂಗರಾಜನ್ ಏನು ಮಾಡಿರ್ತಾನೆ, ಈ ಮಗು ಹುಟ್ಟಿದ ಮೇಲೆ ಅವನು ಈ ಒಂದು ಮಗುನ ತಂದೆ, ಕುಂಟ ಬಸವನ್ ತಂದೆ. ಆ ಮಗುನ ತಾಯಿ ಯಾರಂದ್ರೆ ಈ ಭಗವತಿ. ಆ ಮಗು ಹುಟ್ಟಿದ ಮೇಲೆ ಒಂದ್ಸಲ ನೀನು ಒಪ್ಪಿಸ್ಕೋಬೇಕು ಈ ಮಗುನ ಅಂತ ನೀವು ಅರ್ಥ ಮಾಡ್ಕೋಬೇಕು ಇದರಲ್ಲಿ. ನೀವು ಒಪ್ಪಿಸ್ಕೋಬೇಕಂದಾಗ ಇಲ್ಲ, ಅವನು ಒಪ್ಕೊಳಲ್ಲ ಆ್ಯಕ್ಚುಲಿ. ಕೊನೆಗೆ ಮಗುನ ಕಾಲನ್ನು ತಿರ್ಚಿಡ್ತಾನೆ. ಆಮೇಲೆ ಒಬ್ಬ ಭಗವತಿನ ಏನೇನಾದರೂ ಆಣೆ ಪ್ರಮಾಣ ಎಲ್ಲ ಮಾಡಿಸಿ, ಇದು ವಿಚಾರ ಯಾರಿಗೂ ಹೇಳಲ್ಲ ಅಂತ ಆಣೆ ಪ್ರಮಾಣ ಮಾಡಿಸಿ ಆ ಊರಿನ ಹಿರಿಯರಿಗೂ ಆಣೆ ಪ್ರಮಾಣ ಮಾಡಿಸ್ತಾನೆ. ಅವರ ವಿಚಾರ ಗೊತ್ತಿರೋರಿಗೆ ಊರು ಬಿಟ್ಟು ಕಳಿಸ್ತಾನೆ. ಹಾಗೆ ಆಗ್ಲೇ ಒಬ್ಬ ಭಗವತಿ ಇದಕ್ಕೆ ಕೇರಳಕ್ಕೆ ಹೋಗಿ ಇದು ವೈದ್ಯಶಾಸ್ತ್ರ ಎಲ್ಲ ಕಲ್ತ್ಕೊಂಡು ಬರ್ತಾಳೆ. ಕೊನೆಗೆ ಆ ಮನೋರೋಗ ಇನ್ನೇನು ವಾಸಿ ಆಗ್ಲಿಕ್ಕೆ ಸ್ಥಳ ಚೆ ಬದಲಾದ್ರೆ ಏನಾದರೂ ವಾಸಿ ಆಗ್ಬೋದಾ ಅಂತ ರಾಣಿ ಮತ್ತೆ ಕುಂಟ ಬಸವ ಒಂದು ಆಲೋಚನೆ ಮಾಡಿ ಇದಕ್ಕೆ ನಾಲ್ಕು ನಾಡು ಅರಮನೆ ಅಂತ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅದು ನಾಲ್ಕು ನಾಡು ಅರಮನೆ ಹೇಗಿದೆ ಅಂತ ನೀವು ಈ ಚಿತ್ರದಲ್ಲಿ ನೋಡ್ಬೋದು. ವಿತ್ ಫೋಟೋಗ್ರಾಫ್ಸೇ ಇದರಲ್ಲಿ ಕೊಟ್ಟಿದ್ದಾರೆ ಈ ಬುಕ್ಕಲ್ಲಿ. ಇದು ಒಂದು ಕತೆ, ನಡೆದಿರುವಂಥ ಕತೆನೇ ಇದು ಆ್ಯಕ್ಚುಲಿ. ನೆಕ್ಸ್ಟ್ ಬ್ರಿಟಿಷರ್ಸು ಅಲ್ಲಿಗೆ ಬಂದು ಅಟ್ಯಾಕ್ ಮಾಡ್ತಾರೆ. ಸೊ ಆರ್ಡರ್ ಯಾರು ಮಾಡ್ತಾರೆ ಅಂದರೆ ಫ್ರೇಗರ್ ಅಂತ ಈ ಚಿತ್ರದಲ್ಲಿ ನೋಡ್ಬೋದು. ಮತ್ತೆ ಅದನ್ನ ಅವನ ಹಿಡ್ಕೊಂಬರೋರು ಥಾಮಸ್ ಹಾಕರ್ ಅಂತ, ಅವ್ರನ್ನ ಬಂಧಿಸೋದು. ನೆಕ್ಸ್ಟು ಇದರಲ್ಲೊಂದು ಪ್ಲಾನ್ ಮಾಡಿರ್ತಾರೆ. ಏನಂದ್ರೆ ಬಸವ ಹೇಳ್ತಾನೆ, ಇನ್ನೇನು ಅಲ್ಲೊಂದು ಯುದ್ಧ ನಡೀತೆ ಆ್ಯಕ್ಚುಲಿ ನಾಲ್ಕು ನಾಡು ಅರಮನೆಯಲ್ಲಿ ಹಿಡ್ಕೊಂಬ ಚಿಕ್ಕವೀರ ರಾಜೇಂದ್ರನ ಬಂಧಿಸೋಕಿನ ಮುಂಚೆ ಇವರು ಇದು ಸುಳು ಸಿಕ್ಕಿರುತ್ತೆ ಇವರಿಗೆ. ಆ ನಾಲ್ಕು ನಾಡು ಅರಮನೆ ಮುಂದೆನೇ ಒಂದು ಯುದ್ಧ ಆಗುತ್ತೆ. ಆ ಒಂದು ಯುದ್ಧದ ಮಧ್ಯೆನೇ ಬಸವ ಏನು ಮಾಡಿರ್ತಾನೆ ಅಂದ್ರೆ ಸುರಂಗ ಮಾರ್ಗ ಇದೆ, ತಪ್ಪಿಸ್ಕೊಂಡು ಹೋಗಿ ಅಂತ ಹೇಳ್ತಾನೆ. ಆ ಟೈಮಲ್ಲಿ ಏನಾಗಿರುತ್ತೆ, ಒಂದು ಕೋಇನ್ಸಿಡೆನ್ಸ್, ಭಗವತಿ ಈ ಥರ ಸುಗ ಸುಗಂಧ ಒಂದು ಸುರಂಗ ಮಾರ್ಗ ಇದೆ, ಅಲ್ಲಿ ಸುರಂಗ ಮಾರ್ಗದ ಔಟ್ಪುಟ್ ಏನಿರುತ್ತೆ ಆ ಹೊರಗಡೆ ಅಲ್ಲೊಂದು ಗುಡಿಸಲಿರುತ್ತೆ, ಅಂದ್ರೆ ಕಾಡು ಮಧ್ಯೆ ಇರುತ್ತೆ ಆ ಸುರಂಗ ಮಾರ್ಗ ಕನೆಕ್ಟ್ ಆಗೋ ಗುಡಿಸಲು, ಅಲ್ಲೂ ನೀವು ನಿಯೋಜನೆ ಮಾಡಿ ನಿಮ್ಮ ಇವ್ರನ್ನ ಜನಗಳನ್ನ ಅಂತ ಭಗವತಿ ಬ್ರಿಟಿಷ್ನವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಯಾರಿಗೆ? ಫ್ರೇಗರಿಗೆ. ಅದೇ ರೀತಿ ಅಲ್ಲೂ ಜನನ ಕಳಿಸಿರ್ತಾನೆ ಅವನು. ಇವ್ನು ಸೆರೆ ಸಿಕ್ಬಿಡ್ತಾನೆ. ನನಗೆ ಹೋಗು ಅಂತ ಹೇಳಿದ ಯಾರು? ಬಸವ, ಎಲ್ಲಿ ಸುರಂಗ ಮಾರ್ಗದಲ್ಲಿ. ಬಟ್ ಇಲ್ಲಿ ನೋಡಿದ್ರೆ ನಾನು ಸೆರೆ ಸಿಕ್ಬಿಟ್ನಲ್ಲ, ಮೋಸ್ಟ್ಲಿ ಇವ್ನು ಬಸವಂದೇ ಏನೋ ಕುಟಿಲೋಪಾಯ ಇದು ಅಂತ ತಿಳ್ಕೊಂಡು ಇನ್ನು ಸೆರೆ ಸಿಕ್ಕ ಅಂತ ಗೊತ್ತಾದ್ಮೇಲೆ ಬಸವ ಬಂದು ಅಯ್ಯೋ ನೀನು ಸಿಕ್ಕಾಕೊಂಡ್ಬಿಟ್ಟಲ್ಲ ಅಂತ ಬಂದು ಅಳ್ತಾ ಇರ್ತಾನೆ. ರಿವಾಲ್ವರ್ ತಗೊಂಡು ಶೂಟ್ ಮಾಡೇ ಬಿಡ್ತಾನೆ. ಯಾಕಂದ್ರೆ ಮುಂಚೆನೇ ಹೇಳ್ದಂಗೆ ಇವನು ಹಿಂದೆ ಮುಂದೆ ಯೋಚನೆ ಮಾಡೋಂಥ ಒಂದು ವ್ಯಕ್ತಿತ್ವ ಅಲ್ಲ ಇವನು. ಬಸವ ಸಾಯ್ತಾನೆ. ಇಲ್ಲಿಂದ ಓದ್ಲಿಕ್ಕಂತೂ ತುಂಬ ಇವನು ಎಷ್ಟೇ ಕ್ರೂರ ಕ್ರೂರಿ ಇರಲಿ ಏನೇ ಇರಲಿ, ಈ ಬ್ರಿಟಿಷವರು ಡಿವೈಡ್ ಆ್ಯಂಡ್ ರೂಲ್ ಯಾವ ರೀತಿ ಮಾಡ್ತಾ ಇದ್ರು ಅನ್ನೋದು ಈ ಒಂದು ಇದ್ರಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ದುರಂತ ಅಂತ್ಯ, ಇದನ್ನು ಓದ್ಲಿಕ್ಕೆ ಬೇಜಾರಾಗುತ್ತೆ. ಇನ್ನು ನೆಕ್ಸ್ಟು ಇವನಿಗೆ ಸೆರೆ ಸಿಕ್ಕ ಮೇಲೆ ಇನ್ನು ಯಾರು ರಾಜ ಆಗಬೇಕು ಅಂತ ನೋಡಿದ್ರೆ ಅವರು ಅಲ್ಲಿ ಯಾರೂ ರೆಡಿ ಇರಲ್ಲ. ಅಪರಂಪರ ಸ್ವಾಮಿ ಅಂತ ಒಬ್ಬ ಇರ್ತಾನೆ. ಯಾಕಂದ್ರೆ ಒಂದು ದೊಡ್ಡ ಅಪ್ಪಾಜಿ ಅಂತ ಒಬ್ರು ಇರ್ತಾರೆ, ಇವರ ಅಣ್ಣ ಆಗ್ಬೇಕು ಆ್ಯಕ್ಚುಲಿ ಇವನು ಕೂಡ, ಇವ್ರು ದೊಡ್ಡ ಮನೆತನ. ಅವರು ಕೂಡ ಮಾರ್ವೇಶದಲ್ಲಿ ತಿರುಗ್ತಾ ಇರ್ತಾನೆ, ಅವನು ಕೂಡ ಸಿಗೋದಿಲ್ಲ. ಕೊನೆಗೆ ಬ್ರಿಟಿಷ್ನವರೇ ಆಡಳಿತ ನಡೆಸ್ತಾರೆ. ಇವನಿಗೆ ವೆಲ್ಲೂರ್ ಅಂತ ಅಲ್ಲಿ ಅಲ್ಲೊಂದು ಮನೇಲಿಟ್ಟು ತಿಂಗಳಿಗೆ ಆರು ಸಾವಿರ ರೂಪಾಯಿ ಒಂದು ಹಣಕಾಸಿನ ವ್ಯವಸ್ಥೆ ಮಾಡ್ತಾರೆ ಪ್ರತಿ ತಿಂಗಳಿಗೆ. ನೆಕ್ಸ್ಟ್ ಒಡವೆ ವಸ್ತ್ರ ಎಲ್ಲ ತೊಗೊಂಡು ಹೋಗ್ಬೋದು ಅಂತ ಹೇಳ್ತಾರೆ. ನೆಕ್ಸ್ಟು ಕಾಶಿ ಇನ್ನೂ ಹತ್ರದಲ್ಲೂ ಇರೋದು ಬೇಡ, ಕಾಶಿ ಕಳಿಸ್ಬಿಡೋಣ ಅಂತ ಹೋಗ್ತಾರೆ. ಅಲ್ಲಿ ಒಂದು ವ್ರತ ಮಾಡಬೇಕಾದ್ರೆ ಇವರು ರಾಣಿ ತೀರ್ಕೊಂತಾರೆ. ಆಮೇಲೆ ಲಂಡನ್ನಿಗೆ ಶಿಫ್ಟ್ ಮಾಡ್ತಾರೆ ಮಗಳನ್ನ ಮತ್ತೆ ಈ ಚಿಕವೀರ ರಾಜೇಂದ್ರ. ಮಗಳು ಅಂದರೆ ಸಾಫ್ಟ್ ಕಾರ್ನರ್ ಅಂತ ಹೇಳಿದ್ನಲ್ಲ, ಈ ಮಗಳು ಕೂಡ ಅವಾಗವಾಗ ಈ ಒಂದು ಆಡಳಿತ ನಡೆಸೋದ್ರ ಮಧ್ಯೆ ಬಂದು ಬಂದು ಮಾತಾಡೋದು ಭಾಳ ಕ್ಯೂಟ್ ಅಂತ ಅನ್ಸುತ್ತೆ ನಮಗೆ. ಆ ಮಗಳು ಕನ್ವ ಕ್ರಿಶ್ಚಿಯನ್ನಿಗೆ ಕನ್ವರ್ಟ್ ಮಾಡ್ಲಿಕ್ಕೆ ಇವನು ಒಪ್ಕೊಂತಾನೆ ಅವರು ಬ್ರಿಟಿಷರು ಅಪ್ರೋಚ್ ಮಾಡಿದಾಗ. ಯಾಕೆಂದರೆ ಕ್ರಿಶ್ಚಿಯನ್ಸ್ ಇದಕ್ಕೆ ಕಮ್ಯುನಿಟಿ ಕನ್ವರ್ಟ್ ಆದರೆ ಅಟ್ಲೀಸ್ಟ್ ಅವ್ರು ನಮಗೆ ರಾಜ್ಯನಾರು ಮರಳಿಸ್ಕೊಡ್ತಾರನ್ನೋ ಅಂತ ಒಂದು ಆಸೆ ಇರುತ್ತೆ. ಬಟ್ ಇವನ ಆಸೆ ಪ್ರಕಾರ ಏನಾಗಲ್ಲ ಅದು. ಆ ಹುಡುಗಿ ಕನ್ವರ್ಟ್ ಆಗ್ತಾಳೆ. ಕೊನೆಗೆ ಒಂದು ಅವಳಿಗಿಂತ ಮೂವತ್ತು ಮೂವತ್ತೆರಡು ವರ್ಷ ದೊಡ್ಡವರಾಗಿರುವಂಥ ಒಂದು ಕ್ಯಾಪ್ಟನ್ ಕ್ಯಾಂಬೆಲ್ ಅನ್ನೋರ ಜೊತೆ ಮದುವೆ ಮಾಡ್ಕೊಳ್ಳೋ ಮಾಡ್ತಾರೆ. ಅವ್ರನ್ನ ದತ್ತು ತೊಗೊಂಡವರು ವಿಕ್ಟೋರಿಯಾ ಅನ್ನೋರು ದತ್ತು ತೊಗೊಂತಾರೆ. ಇವಳ ಹೆಸರು ವಿಕ್ಟೋರಿಯಾ ಗೌರಮ್ಮ ಅಂತ ಆಗುತ್ತೆ ಕನ್ವರ್ಟ್ ಆದಮೇಲೆ. ಅವಳು ಕೂಡ ಒಂದು ಮದುವೆ ಆದ ನಂತರ ಒಂದು ಮಗುವಿಗೆ ಜನ್ಮ ಕೊಡ್ತಾಳೆ. ಅದು ಒಂದು ಸನ್ನಿವೇಶ ತುಂಬ ಚೆನ್ನಾಗಿದೆ. ಲಾಸ್ಟಿಗೆ ಒಂದು ಕ್ಯಾಂಟೀನಲ್ಲಿ ಕೂತ್ ಕೂತಿದ್ದ ಕೂತುಕೊಂಡು ಈ ಒಂದು ರಿಸರ್ಚ್ ಸ್ಕಾಲರ್ಸ್ ಎಲ್ಲ ಮಾತಾಡಬೇಕಾದ್ರೆ ಆ ವಿಕ್ಟೋರಿಯಾ ಗೌರಮ್ಮನ ಮಗಳೇ ಬಂದು ಅಪ್ರೋಚ್ ಮಾಡ್ತಾರೆ. ನಾವು ಆ್ಯಕ್ಚುಲಿ Kodagu ಕೊಡಗುನಲ್ಲಿ ನಿಮ್ಮಿಂದ ಏನಾದ್ರು ಕಾಫಿ ತೋಟ ಎಲ್ಲ ಇರಬೇಕಲ್ಲ, ಆ್ಯಕ್ಚುಲಿ ಕೊಡಗುನೇ ನಮ್ದಾಗಬೇಕಿತ್ತು, ಎಲ್ಲ ಚೆನ್ನಾಗಿ ನಡೆದಿದ್ರೆ, ಬಟ್ ಹಂಗಾಗಲಿಲ್ಲ ಅಂತ. ಹಂಗಾದ್ರೆ ನೀವು ಯಾರು ಅಂತ ಕೇಳ್ತಾರೆ. ನಿಮ್ಮ ವಿಕ್ಟೋರಿಯಾ ಗೌರಮ್ಮ ಇದ್ರಲ್ಲ, ಅವಳು ಒಬ್ಬಳೇ ಮಗಳು ನಾನು ಅಂತಾರೆ. ಅವ್ರದ್ದೊಂದು ಟ್ರಾಜಿಡಿ ಸ್ಟೋರಿ. ವಿಕ್ಟೋರಿಯಾ ಗೌರಮ್ಮ ಮಗು ಹುಟ್ಟಿ ಎರಡೇ ವರ್ಷಕ್ಕೆ ಕ್ಷಯರೋಗದಿಂದ ತೀರ್ಕೊಂತಾರೆ. ಈ ರೀತಿ ನೀವು ಒಂದು ದುರಂತ ಅಂತ್ಯನ ಈ ಒಂದು ರಾಜಂದು ಚಿಕವೀರ ರಾಜೇಂದ್ರ ನಾವು ನೋಡ್ಬೋದು. ಇಲ್ಲಿ ನೀವು ನೋಡ್ತಾ ಇರೋದು ಚಿಕ್ಕವೀರಂದು ಸಮಾಧಿ, ಮತ್ತಿದು ರಾಜ್ಕುಮಾರಿ ಇದೆ ವಿಕ್ಟೋರಿಯಾ ಗೌರಮ್ಮ ಅಂತ ಹೇಳಿದ್ನಲ್ಲ ಅವರ ಒಂದು ಸಮಾಧಿ, ಮತ್ತು ಬೋಪಣ್ಣ ಅವರ ಸಮಾಧಿನೂ ನೀವು ನೋಡ್ಬೋದು. ಈ ರೀತಿ ನಿಮ್ಮ ಒಂದು ಮುಂದೆನೆ ಆಗಿನ ಶತಮಾನದ ಆ ಕಾಲಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ. ನೀವು ಬುಕ್ ಸೈಜ್ ನೋಡ್ಬೋದು. ಈ ಬುಕ್ಕನ್ನು ನಾನು ಒಂದು ಹತ್ತು ಹದಿನೈದು ನಿಮಿಷದ ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂದರೆ ಏನೂ ಅಲ್ಲ, ಒಂದು ವಿತಿನ್ ಟೆನ್ ಪರ್ಸೆಂಟ್ ಕೂಡ ನಾನು ಎಕ್ಸ್ಪ್ಲೇನ್ ಮಾಡಿಲ್ಲ ನಿಮಗೆ ಆ್ಯಕ್ಚುಲಿ. ಹಾಗಾಗಿ ಈ ಒಂದು ಸಾರ ನಿಮಗೆ ಕಂಪ್ಲೀಟಾಗಿ ಸಿಗಬೇಕಂದ್ರೆ ದಯಮಾಡಿ ಎಲ್ಲರೂ ಈ ಬುಕ್ಕನ್ನು ಪರ್ಚೇಸ್ ಮಾಡಿ ಓದಬೇಕಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಪುಸ್ತಕ ಪ್ರಿಯ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ನ ನೋಡಬೇಕಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.